ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಒಳ್ಳೆ ಅಂಶ ಏನು ಅಂತಂದ್ರೆ ಡ್ರಗ್ಸ್ ನ ವಿರುದ್ಧವಾಗಿರುವಂತಹ ವಿಷಯ. ಡ್ರಗ್ಸ್ ವಿರುದ್ಧವಾಗಿರೋದೇ ಒಳ್ಳೆ ಅಂಶ ಅದು. ನನಗೆ ಗೊತ್ತಿರೋ ನಿರ್ದೇಶಕರು ನನ್ನ ವಿದ್ಯಾರ್ಥಿ ಆಗಿರೋದ್ರಿಂದ ತುಂಬಾ ಹೊಗಳೋದು ಅಂತಲ್ಲ, ಮೊದಲನೇ ಪ್ರಯತ್ನದಲ್ಲಿ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಒಳ್ಳೆ ಕತೆಗಳು ಸಿಕ್ಕಿದ್ರೆ, ಒಂದಷ್ಟು ಕಾಲಾವಕಾಶ ಚೆನ್ನಾಗಿ ಸಿಕ್ಕಿದ್ರೆ ಇನ್ನು ಒಳ್ಳೆ ಸಿನಿಮಾ ಮಾಡಬಲ್ಲರು ಅವರು. ಕತೆಯ ಜಾಡ್ ಬಿಟ್ಟು ಎಲ್ಲೂ ಹೋಗದೆ ಇರೋದೇ ಕತೆ ಒಳ್ಳೆ ಅಂಶ. ಅದಕ್ಕೆ ಹೀರೋಯಿನ್ನೇ ಬೇಕು, ಹಾಡುಗಳೇ ಬೇಕು ಅಂತ ಕೇಳುತ್ತೆ ಸಿನಿಮಾ. ಆದ್ರೆ ಈ ಸಿನಿಮಾ ಒಂದು ಕತೆ ಇಟ್ಕೊಂಡೇ ಹೋಗಿದ್ದಾರೆ. ಕತೆ ಎಳೆ ತುಂಬಾ ಚಿಕ್ಕದಾಗಿರೋದ್ರಿಂದ ಅವ್ರ ಸಿನಿಮಾನು ಕೂಡ ಒಂದು ಮಿತವಾದ ಸಮಯದಲ್ಲೇ ಮಾಡಿದ್ದಾರೆ. ಹೆಚ್ಚಿಗೆ ಬೆಳೆಸಕ್ಕೇನು ಹೋಗ್ಲಿಲ್ಲ. ಮೊದಲನೇ ಪ್ರಯತ್ನದಲ್ಲೇ ಒಳ್ಳೆ ಪ್ರಯತ್ನ ಇದು. ಆ, ಸಣ್ಣ ಪುಟ್ಟ ಲೋಪ ದೋಷಗಳನ್ನ ಹುಡುಕಿ ಹೇಳ್ಬೋದು. ಡ್ರಗ್ಸ್ ವಿರುದ್ಧ ಒಂದು ಸಿನಿಮಾ ಮಾಡಿದ್ದಾರೆ ಅನ್ನೋದು ಒಂದು ಒಳ್ಳೆ ಅಂಶ ಅದು. ಇಲ್ಲಿ ಕೋರ್ಟು, ಪೊಲೀಸು, ನ್ಯಾಯ, ಅವ್ರನ್ನ ಬಲಿ ಹಾಕೋದು ಬ- ತುಂಬಾ ಮುಖ್ಯ ಅಂತ, ಅದನ್ನ ನಾಶ ಮಾಡೋದು ತುಂಬಾ ಮುಖ್ಯ ಅಂತ ಅಲ್ವಾ? ಮತ್ತೆ ಯಾ- ಒಂದು ಅಂಶ ಚೆನ್ನಾಗಿದೆ ಅದು ಏನು ಅಂತಂದ್ರೆ ಸತ್ತಿರೋರು ಯಾರು, ಮತ್ತೆ ಮುಂದೆ ಒಳ್ಳೆ ಸಿನಿಮಾಗಳನ್ನ ತೆಗೆಯೋ ಅವಕಾಶ ಅವ್ರಿಗಿದೆ. ಇನ್ನೊಂದಷ್ಟು ಒಳ್ಳೆ ಕಾಲಾವಕಾಶ ತಗೊಂಡು ಒಳ್ಳೆ ಕತೆಗಳು ತಗೊಂಡು ಮಾಡ್ಲಿ, ಅವ್ರಿಗೆ ಒಳ್ಳೇದಾಗಲಿ ಅಂತ ಹಾರೈಸ್ತೇನೆ. ನಮಸ್ಕಾರ.